ಕಾಲದ ಕಟ್ಟ ಪೂರ್ವ ಕಾಲದ ಪದ್ಧತಿ ರಾಜ್ಯದ ಕಲ ದೈವ ಆಗಿರದ ಪಡೆಯದೆ ಯುಗ ಯುಗ ಬಗೆವತ್ತಾರ ಧಾರಣೆ ಮಲ್ಪಾವತ್ತು ಸಾಧ್ಯ ಕೂಡಿನ ಕಲಟ್ಟು ಆಟಿ ಅಸ್ತ್ರ ತಿಂಗೊಂಡು ಪತ್ತಾಜಿ ಕಟ್ಟಲೆ ಸೇವೆ ಒಳಕೊಂಡು ಬೈದಿನ ಚೆತ್ತನ ದೈವ ಈ ಪುಸ್ತಕಗಳಿಗೆ ಪತ್ತಾಜಿ ಕಟ್ಟಲೆ ಮಾತ್ರ ಸಾಂಗ ಮಲ್ಪಂದು ಗುರುತಾತ್ರ ಸಭಾ ಸಂದರ್ಭ ಏರು ಒಳ್ಳೆಯ ನಕ್ಕ ಕೂಡಿನ ಕೂಟ ರಾಜ್ಯದ ಕಲ ದೈವ ಆಗಿಂದ ಕುಡಿಯೂಳು ಪಾಲ ಬ್ರಹ್ಮತ್ವ

ಕಟ್ಟೆ ರಾಜ್ಯದ ಕಲಾ ದೈವ ಪುಡಿಯುತ್ತೆ ನಟ್ಟಿಲೋಶ ಸರ್ವೆಲ್ಲತ್ತೊಂಡ ಸರ್ವೆಲ್ಲತ್ತೊಂಡ ಸರ್ವೆಲ್ಲ ತೊಂಡ ಉಡಾಯ್ ಪಟ್ಟಾಯಿ ಕೈಕಾಯಿ ನಾಲ್ಕು ನಾಲ್ದಿಕ್ಕ ದೇಶದ ಮತ್ತೂರು ಮಾರ್ಕೂರು ಬಂದೂರು ಮತ್ತಿರುವುದಲ್ಲುವ ಬಲಿ ಭಾಗನ ದೈವರಾಜ ರಾಜ ಕೂಡ ಜನಾಂಗ ಅಧಿಕಾರದ ಪಾಲದ ಚಾಕ್ರಿ ಬರತ್ತರ ಸತ್ಯಭದ್ರ ಜಾವಧ ಕೂಡ ಉಡಾಯ್ ಪಡ್ತಾ ಇದ್ದ ಕೈ ಬಡ ನಾಲ್ಕು ದಿಕ್ಕು ದೇಶಕ್ಕೂ ಮತ್ತೆ ನಮ್ಮೊಂದು ಹತ್ತಿರ ಸಂಸಾರ ಎತ್ಕೊಂಡ ಗಂಭೀರ ಕರ್ತವ ಮಧ್ಯಸ್ಥರ ರಾಜ್ಯ ಪೂರ್ಣ ಕಮಕುಮಾಯ ಮೂರ್ತ ಚಿತ್ರ ಪುರ್ತುಗಳಿಗೆ ಈ ಪುರ್ತುಡು ಕಪ್ಪದ ಮೋನೆಗೆ ಬಂದು ಬಟ್ಟು ಈ ಒಂದು ಕದ್ರ ಮುಡಿ ಬ್ರಹ್ಮಶೋಭಿತ ಆವತ್ತು ರಾಜ್ಯ ಕೂಡಿದ ಕಲೊಟ್ಟು ಮಾಯ ಮೂರ್ತಾತ್ರ ಸಮಯ ಸಂದರ್ಭ ಎಲ್ಲ ಚಾರಿತ್ರ ಸಾರ್ವತ್ರ ಪಟ್ಟಣ ತುಂಬಾ ಕೊಂಡ ಏನು ಇರ್ಲಿ ಎರಮ್ಮ ಮಗಿಲಾರ ಹಾಡು ಭಾರತವಲ್ಲ ತಿರುಕಾಯಿ ರಾಜ್ಯ ಕುಂತಾಲ ತಂತಿರು ಕುಂತಲ ಮಂತಿರ ಮನೆ ದೇವೇರ ಮರಬಾಗಡು ಉಪ್ಪಿದೇವೇನ ಹೆಡತ್ತವಾಬು ಕಪ್ಪು ಮೋಲಿಗೆ ಬಂದು ಕೊಟ್ಟರು ಒಂದು ಆರಾಧನೆ ಪ್ರತಿನ

కలవిర పాలాదుర్లా అయ్యారాచు బి మీరు తొండ కప్పు మన ముందు మట్టలో మంత్రిక మధ్య ஐயோ காஸ்ட்டு வைச்சா கேனடா கேனடா புத்துற கேனடா அதின கொண்டு அனுப்புனாஷு ஆட்டி போகுன அத்திர திங்கோடு பதிமுக ஏரியே குண்டா ஜத்துல ದೇಶ ದೇತಿಯ ವಾಸಕಂತ ಎಂಕುಂಜು ಅವು ಕೊರಲೇ ಬಂದಿರಿ ಐಲ ಮಾಸ್ತರ್ಯ ಮಡಿತುತ್ತಿರು ಅಧಿಕಾರು ಮೋಜಿ ಕಂದೈ ನೋಡಲ ಸಾರೈ ಪತಿಯರಿ ಕಂದಲ ಗುಲಿಗ ತುಂಬದ ಕೂಟು ಅಧಿಕಾರು ಬಚ್ಚಿರ ಬಚ್ಚಿ ಕಾಲ ಪಿಂಗ್ ಅಯ್ಯೋ ಜಾಸ್ತು

அதுக்காக கருமெரைய பதுக்கொரிய பிள ஒய காட்டில மகாலட்சி ஒய் வைதன் செக்தி அஜாது கண்டு காட்ட இல்ல உரியதீபு காணு பைதன கட்டட முன்னுவலாட்டு கப்பில மத முடியும் அந்த மாயே பன்பு நூ

தரதக்காகுழிய மத்தில பரிபாஷ் துறை திருவர்தன் விஷ்ணுமுகேவனேவர மக்களகு மகாதேவிய ரூபரேஷன் தானகு சாகிதீமாதபு காண்பேவ் தரதாக கிருஷ்ணதேவன ಚಂದ್ರಮೌಳೇಶ್ವರ ದೇವರನ್ನ ಪಾರಿಗೆ ತರದಂತು ದೇವರಾಯ ಗುಟ್ಟಸ್ವಾಮಿ ಅಯ್ಯ ಕುರಿತನ್ನ ನೆನಪು ಬಟ್ಟು ಅಪ್ಪನವರು ಕಾಂಡ ಕೆಲ ಮಾಸ್ಟರ್ ಮಾಡಿ ತರತಕ್ಕಾದಿ ಚಾಮುಂಡಿರಾವಳಿಗನ ಕೆಲವು ಒಪ್ಪಂದ ನೋಡುತ್ತೆ ಚಾಮರ್ಜುನ ತೀರ್ಮಾನ ಕಡೆ ಹೋಗುವ ಮೆರಂಗಾಡಪಟ್ಟವು ಸಾರಭಟ್ಟು ಹೊಂದಾಣಿಕೆ ಮಾಡಲು ಸರ್ವ ಕಾರ್ಯವನ್ನು ಜಮಗಾರಿಕಾ ನಮ್ಮದು ಮಾತು ಕುಮ್ಮಿಯು ನಮ್ಮದು ಕನದ ಕಾಲು ಆರೋಪಿ ಮತ್ತು ವಾಕಾರ ನಮ್ಮ ಜನರು ಆರದ ಎಡಮ ದೇವಮಾನಿಕೊಂಡ ಹಂಸಮಾನ ಕನ್ನಡ ಕನ್ನಾಟ್ಯ ಆ ಕಾನೂನುಗಳು ಬುದ್ಧಿಗೇವರ ತನ್ನ ಭಾಷೆಯನ್ನು ಎಂತ ಧರ್ಮದ ವರ್ಷದಿಂದ ಕಾನೂನು ದೇವರನ್ನು ಗುಮ್ಮಡಿಯಲ್ಲಿ ದೇವರೂಪವನ್ನು ಕಾನುಗಾರ ಮಕ್ಕಳು ವರ್ಷಗಳಿಗೆ ಸಮರ್ಪಣೆ ಮಕ್ಕಳು ಕೈಯ ಕಾಣಿಕೆ ದೇವರನ್ನ ಕಾಲದ ದೇವರಿಗೆ ಕಲವ ದೈವನ ಕಾಲಿಗೆ ದೈವವು ಸಮರ್ಪಣೆ ಮಕ್ಕಳ ನಿನಭಾಗದಿಂದ ಕಾನೂನು ಬಂದನು ಅರ್ಪಿತ ಮಕ್ಕಳ ಮುತ್ತಗಿನ ನಿಜಾತಿ ಬರುವ ಕರ್ತವ್ಯ ಕಾರ್ಯಭಾಗವನ್ನು ಕಾವೇರಿ ತುಂಬುದಾಗಿ ನಿಲ ಗೋಡೆಗಳಿಂದ ಇದೇ ನಮ್ಮ ಒಳಪಾದ ಗೋಪುಭಾತಿನ ಧರ್ಮಗಳ ಸಾರಬರಿ ಕನ್ನರ ಸತ್ಯದ ನೀತಿಗಳ ದೈವಜಿ ಮಾಡಿದ ಐಯರ್ ಕತ್ತ ಭಕ್ತವ್ಯವನ್ನು ಕಲ್ಲ ಹಿರಿಯ ತರ ಧರ್ಮಕ್ಕೂ ಧರ್ಮದಾದ ಮರ್ತವ್ಯ ಇದರ ಪುಣ್ಯಾಥಿ ಪರವಾದ ಕಾರ್ಯಭಾಗ ಪಾಲ ಬಣ್ಣದ அபாத எங்கு ரூபலட்சி ரேக்கலச்சி மண்ணலச்சி ஆகிலட்சி அந்தலச்சி கலியுக முதல் அந்த கால மயு மண்ட்ர மண்டல அப்பா வந்து துருவ நாட்டிய எட்டல கேந்தேந்தி எட்டல கேந்த ஒலியில பத்து பேரலு கட்டி பத்து எப்படி ஒருவா காலிடு பாடுவா கண்கூட மதபீத்திரி மரபு மதிப்பு தர்மமல்ல